Chikkanna ಅವರೇ, ಅಂದ್ರೆ ಈಗ ನೀವು ಸಿನಿಮಾ ಅದೆಲ್ಲ ರೆಡಿ ಆದ್ಮೇಲೆ ಒಬ್ಬ ನ್ಯಾಷನಲ್ ಸ್ಟಾರ್ ಅಂತ, ಪ್ಯಾನ್ ಇಂಡಿಯಾ ಸ್ಟಾರ್ Yash ಅವರು ಅವರೇ
ನಾನು ನನಗೆ ಹೇಳ್ತಿದ್ದೀರೇನೋ ಅನ್ಕೊಂಡೆ. ಹೌದಾ? ನಾನು ಎಲ್ಲಿ ಗುರು, ನಾನು ಎಲ್ಲಿ ಪ್ಯಾನ್ ಇಂಡಿಯಾ?
ಸರ್
ನಾವು Upadhyaksha ಪ್ರೊಡ್ಯೂಸರ್ ಹೇಳು ಇಲ್ವಲ್ಲ, ಇಲ್ಲೇ ಮಾಡ್ತೀನಿ ಅಂದರು. ಪ್ಯಾನ್ ಇಂಡಿಯಾ ಸ್ಟಾರ್ ಹೆಂಗಾದೆ ಅಂತ.
ಆಯ್ತಾಯ್ತು, ಅವ್ರ ಪ್ರಶ್ನೆ ಕೇಳಿ.
ಆ್ಯಕ್ಚುಲಿ ನಾವು ಹಂಗೆ ಸರ್.
ಸರ್ ಇಲ್ಲ ಸರ್, ನೀವು ಹಂಗೆ.
ಇಲ್ಲ, ನಮ್ದು ಈಗೆಲ್ಲ ಏನಾಗಿದೆ, ಕೋವಿಡಿಂದ ನಮಗೆ ಕಾಸು ಬರಲಿಲ್ಲ ಅಷ್ಟೇ, ಬಟ್ ಹೆಸರು ಬಂತು. ಹೆಂಗೆ ಅಂದರೆ ಈಗ ಬೇರೆ ಕಡೆ ಈಗ ಉತ್ತರಾಖಂಡಿಗೆ ಶೂಟಿಂಗ್ ಹೋಗಿದ್ವಿ, ನಮ್ಮ ಶರಣ್ ಸರ್ದು, ಚೂಮನ್ ಸರ್ದು, ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಂಡು ಹಿಡಿತಾರೆ ಗೊತ್ತಾ. ಇಲ್ಲಿ ಕಿರಾತಕ ಟೈಮಲ್ಲಿ ರೆಕಗ್ನೈಸ್ ಮಾಡೋರಲ್ಲ, ಇಲ್ಲಿ ಹಂಗೆ ಮಾಡ್ತಾರೆ. ಅವ್ರಿಗೆ ನಾನು ಹೆಸರು ಹೇಳೋಕೆ ಬರಲ್ಲ, ಚಿಕ್ನ ಚಿಕ್ನ, ಆಮೇಲೆ ಬ್ರೂಸ್ಲಿ ಅಂತ ಮಾಸ್ಟರ್ ಪೀಸ್ದು.
ಅದು ಡಬ್ಬಾಗಿರುತ್ತಲ್ಲ ಅದು.
ಹ್ಞೂ, ಎಲ್ಲ ಹಿಂದಿಲ್ ನೋಡಿ ನೋಡಿ. ಸೊ ಇದನ್ನೆಲ್ಲ ಹೇಳ್ದೆ ನಮ್ಮ ಪ್ರೊಡ್ಯೂಸರ್ಗೆ, ಒಂದಷ್ಟು ವೀಡಿಯೋನು ಕಳಿಸ್ದೆ. ಅಪ್ಪಾಜಿ ನೋಡ್ರಿ, ಇಲ್ಲಿ ಉತ್ತರಾಖಂಡಲ್ಲಿ ಹಿಂಗೆ, ಬಾಂಬೆಲಿ ಹಿಂಗೆ, ಹಿಂಗೆ ನಾರ್ತಲ್ಲೆಲ್ಲ ತುಂಬ ಕಂಡುಹಿಡಿತಾರೆ. ಏನು ಮಾಡಿದ್ರು Upadhyaksha ಇಲ್ಲೇ ರಿಲೀಸ್ ಮಾಡೋದು ಅಂದರು. ತಿರ್ಗಾ ಎವ್ರಿ ಒನ್ ಡಿಲೀಟ್ ಕೊಟ್ಟೆ.
ಓಕೆ, ಮುಂದುವರಿಸ್ತೀನಿ. ಅದೇ ನಿಮ್ಮನ್ನೇ ಕರ್ಸ್ಕೊಂಡು ಅವರೇ ಸ್ವತಃ ಅವರೇ ಕತೆ ಕೇಳಿ ಎಲ್ಲ ಸ್ಟಡಿ ಮಾಡಿ, ಸೊ ಏನಿರ್ಬೇಕು ಏನಿರ್ಬಾರ್ದು ಅಂತ ಚರ್ಚೆ ಮಾಡಿ, ಸೊ ಚೆನ್ನಾಗಿದೆ ಅಂತ ಹೇಳಿ ಕಳಿಸ್ತಾರೆ ಅಂದ್ರೆ ನಿಜವಾಗ್ಲೂ ನಮಗೆ ಹೆಮ್ಮೆ ಆಯ್ತು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಅಂದ್ರೆ ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋ ಎಲ್ಲ ಲಕ್ಷಣಗಳು ನಿಮ್ಮಲ್ಲೂ ಇವೆ 100%.
ಸರ್, ಫಸ್ಟು ನಾನು ನಿಜವಾಗ್ಲೂ ಕನ್ನಡಿಗ, ಆಮೇಲೆ ನಿಜವಾದ ಕನ್ನಡಿಗ ನಾನೇ. ಯಾಕೆ ಅಂದರೆ ನಮ್ಮ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋದೇ ಇಲ್ಲ. ಯಾವ ತಲೆ ಮೇಲೆ ಹೊಡೆದ್ರು ಬರಲ್ಲ, ಚಾಕಿಡ್ದು ಎದುರ್ಸು ಬರಲ್ಲ.
ಬಟ್ ಟ್ರೈ ಮಾಡಿದ್ರಲ್ಲ ಸರ್, ಇವಾಗ ಮೆಸೇಜ್ ಮಾಡಿದೆ ಅಂತಂದ್ರೆ ಇವಾಗ ಹೇಳಿದ್ರಲ್ಲ ನೀವು ಮೆಸೇಜ್ ಹಾಕ್ದೆ ಅವ್ರು ಬೇಡ ಅಂದಿದ್ದಕ್ಕೆ ಎಲ್ಲ ಇವರೇ ಒಂದು ಡಿಲೀಟ್ ಮಾಡಿದೆ ಅಂತಂದ್ರಲ್ಲ.
ಯಾವ್ದನ್ನ ಸರ್? ಯಾರಿಗೆ ಭಾಷೆ ಬರಲ್ಲ ಅಂದೆ ನಾನು ವಿಡಿಯೋ ಡಿಲೀಟ್ ನೀವೇನು ಅನ್ಕೊಂಡ್ರಿ?
ಆ ಭಾಷೆ ಪ್ಯಾನ್ ಇಂಡಿಯಾ ಸ್ಟಾರ್ ಬಗ್ಗೆ ನಾನು ಕ್ವಶನ್ ಕೇಳ್ತಿದ್ದೆ.
ಹಾಂ, ಹಂಗಾಗಿ ಮೊದಲು ನಾವು ಮಾಡಿರೋದೇ ಪಕ್ಕ ನಮ್ಗೆ ಕನ್ನಡ ಸಿನಿಮಾ.
ಓಕೆ, ಹೇಳಿ. ಕನ್ನಡ ಸಿನಿಮಾ. ಎಸ್
ಅದು ಅದು ನಮ್ಮ ಮೇಲಿಟ್ಟರೆ ಪ್ರೀತಿ, ಅದು ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದರೆ ಮಾಡ್ತಿದ್ದಾಗ ಸ್ಕ್ರಿಪ್ಟ್ ಹೆಂಗಿದೆ ಏನು, ಇವನು ಎಡವಬಾರ್ದು, ಫಸ್ಟ್ ಟೈಮ್ ಮಾಡ್ತಾ ಇದ್ದಾನೆ, ಇವ್ನು ಗೆಲ್ಲಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಬ್ಯುಸಿ ಇದ್ರೂ ಒಂದು 2 ಅವರು ಓಕೆ ಡಿಸ್ಕಷನ್ ಮಾಡೋಣ ಅಂತ ಕೂತರು ಅವತ್ತು. ಬಟ್ 2 ಅವರ್ ಆಗಲಿಲ್ಲ, ಅದು ಒಂದು 6 ಅವರ್ಸ್ ಆಯಿತು.
ಓ
ಅವರೇ ಪೆನ್ನು ಪೇಪರ್ ಇಟ್ಕೊಂಡು ಎಲ್ಲನೂ ಸೂಪರ್. ಒಂದು 2 ಮಾತ್ರ ಒಂದು ಇನ್ಪುಟ್ಸ್ಗಳು ಕೊಟ್ಟರು. Thanks bhaiya.
ವಾ, ಅಷ್ಟೇ ಹೇಳಿದ್ದು ನೀವು.
ಹಾಂ,
Thanks bye.
ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕೂ ಆಗಲ್ಲ. ಅಲ್ಲ, ಇದನ್ನೂ ಹೇಳಂಗಿಲ್ಲ, ಯಾಕೆಂದರೆ ವರ್ಡ್ಸ್ಗಳು ಬರಲ್ಲ. ಕೆಲವು ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ನಾವು ಬಾಯಿ ಮಾತಲ್ಲಿ ಪದಗಳಲ್ಲಿ ಹೇಳೋಕ್ಕೆ ಇರಲ್ಲ. ಅದಕ್ಕಿಂತ ದೊಡ್ಡ ಮಟ್ಟದ ಗೌರವ ಪ್ರೀತಿ ಇರುತ್ತೆ. ಸೊ ಹಂಗಾಗಿ ಅಷ್ಟೇ ಹೇಳೋಕ್ಕಾಗೋದು.